ಮೇಷರಾಶಿಯವರು ವಿಶೇಷವಾದಂತಹ ವ್ಯಕ್ತಿಯನ್ನು ಭೇಟಿಯಾಗತಕ್ಕಂತಹ ದಿವಸ. ಅಂದರೆ ಸಮಾಜದಲ್ಲಿ ಏನೋ ಸಾಧನೆ ಮಾಡಿರ್ತಕ್ಕಂಥವ್ರು ಅಥವಾ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಒಂದು ಪದವಿಯನ್ನು ಪಡ್ಕೊಂಡು ಒಳ್ಳೆಯ ಮಾರ್ಗದರ್ಶಕರಾಗಿರ್ತಕ್ಕಂಥವ್ರು, ಹೀಗೆ ಹಲವಾರು ರೀತಿಯಲ್ಲಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಒಂದಷ್ಟು ಪರಿಶ್ರಮವನ್ನು ಹೊಂದಿ ಸಮಾಜಕ್ಕೆ ಬೇಕಾದಂತಹ ವ್ಯಕ್ತಿಗಳ ಸಂಪರ್ಕ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಚಿಕ್ಕ ಮಕ್ಕಳ ಜೊತೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗೌಪ್ಯವಾಗಿ ಇರಬೇಕಾದಂತಹ ವಿಚಾರಗಳನ್ನು ಮಾತನಾಡಬೇಡಿ. ಮಕ್ಕಳಿಗೇನೋ ಖುಷಿ ಆಗತ್ತೆ ಅಂತ ಹೇಳಿ ಗೌಪ್ಯವಾಗಿರಬೇಕಾದಂತಹ ವಿಚಾರಗಳನ್ನು ಮಾತಾಡಿದರೆ ಅವಮಾನಕ್ಕೆ ಅವಕಾಶಗಳಾಗತ್ತೆ. ನಾಲ್ಕಾರು ಜನ ಸೇರಿದಾಗ ನೀವು ಹೇಳಿದ್ದು ಎಂಬಂತಹ ಮಾತು ನಿಮಗೆ ಹಿಂತಿರುಗಿ ಬರತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದಾಗತ್ತೆ. ಇದರಿಂದ ಅವಮಾನವಾಗ್ತಕ್ಕಂಥದ್ದು. ಈ ವ್ಯಕ್ತಿ ಸಭ್ಯ ಅಂತ ಹೇಳಿ ತಿಳ್ಕೊಂಡಿದ್ವಿ, ನೋಡಿದ್ರೆ ಮಕ್ಕಳ ಜೊತೆಯಲ್ಲಿ ಹೀಗೆಲ್ಲ ಮಾತಾಡ್ತಾರೆ ಅನ್ನುವಂತಹ ಮಾತು ಬರುವಂಥದ್ದಾಗತ್ತೆ. ನಿಮ್ಮ ಅತಿಯಾದಂತಹ ಕೋಪದಿಂದ ಸಂಬಂಧಿಕರು, ಸ್ನೇಹಿತರು, ಆತ್ಮೀಯರು ಎಲ್ಲ ದೂರವಾಗ್ತಕ್ಕಂತಹ ಸಾಧ್ಯತೆ. ಏನು ಮಾತಾಡಿಸಿದ್ರೂ ಸಿಟ್ಟು ಮಾಡ್ತಾರೆ ಅನ್ನುವಂತಹ ಒಂದು ಭಾವನೆ ನಿಮ್ಮ ಬಗ್ಗೆ ಬರ್ತಕ್ಕಂಥದ್ದಾಗತ್ತೆ. ಗಂಡ ಹೆಂಡತಿಯರ ಮಧ್ಯದಲ್ಲಿ ವಿರಸ ಉಂಟಾಗ್ತಕ್ಕಂಥದ್ದು, ಸಾಂಸಾರಿಕವಾಗಿ ಕೌಟುಂಬಿಕವಾಗಿ ಸಾಮರಸ್ಯ ಇಲ್ಲದೆ ಅದರಿಂದ ದೂರ ಉಳಿತಕ್ಕಂತಹ ಒಂದು ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ನಿಮ್ಮ ವೈಯಕ್ತಿಕವಾದಂತಹ ವಿಚಾರಕ್ಕೆ ಹೆಚ್ಚು ಹಣವನ್ನು ಖರ್ಚು ಮಾಡ್ತೀರಿ. ಅಂದರೆ ನಿಮಗೆ ಯಾವುದು ಖುಷಿಯನ್ನು ತರುತ್ತೋ ಅಂತಹ ಪದಾರ್ಥಗಳನ್ನು ಕೊಂಡುಕೊಳ್ತಕ್ಕಂತಹದ್ದು, ಅಂತಹ ವಿಚಾರಗಳಿಗೆ ಖರ್ಚನ್ನು ಮಾಡುವಂಥದ್ದು ಯಾವುದೇ ರೀತಿಯಲ್ಲಿ ಇರಬಹುದು. ಆದರೆ ನಿಮ್ಮ ವೈಯಕ್ತಿಕವಾದಂತಹ ಮನಸ್ಸಿನ ಸಮಾಧಾನಕ್ಕೆ ಹಣವನ್ನು ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದಾಗತ್ತೆ. ರುದ್ರಮನ್ಯುವನ್ನು ಪ್ರಾರ್ಥನೆ ಮಾಡಿ ಇರತಕ್ಕಂತಹ ಕೋಪವೋ ಅಥವಾ ತಾಳ್ಮೆಯನ್ನು ಕಳಕೊಂಡು ವರ್ತಿಸ್ತಕ್ಕಂಥದ್ದು ಅಥವಾ ಭಿನ್ನಾಭಿಪ್ರಾಯವೋ ಇವೆಲ್ಲವೂ ಕೂಡ ದೂರವಾಗಲಿ ಅಂತಕ್ಕಂತಹ ಮನಃಶುದ್ಧಿಯಿಂದ ಪ್ರಾರ್ಥನೆಯನ್ನು ಮಾಡಿ ಆ ರುದ್ರಮನ್ಯುವಿನ ಅನುಗ್ರಹ ನಿಮ್ಮ ಮೇಲೆ ಇದ್ದು ನಿಮ್ಮನ್ನು ಸದಾಕಾಲ ರಕ್ಷಣೆ ಮಾಡಲಿ. ಶುಭವಾಗಿ. ವೃಷಭ ರಾಶಿ ಯುವಕರು ತಮ್ಮ ಕರ್ತವ್ಯವನ್ನ, ಕೆಲಸವನ್ನ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಶ್ರದ್ಧಾ ಭಕ್ತಿಯಿಂದ ಮಾಡೋದಿಲ್ಲ. ಯಾವಾಗ ಗ್ರಹಸ್ಥಿತಿ ಚೆನ್ನಾಗಿರೋದಿಲ್ವೋ, ಮಾನಸಿಕವಾಗಿ ಸಮಾಧಾನ ಇರುವುದಿಲ್ವೋ, ಜಾತಕದಲ್ಲಿ ಚಂದ್ರಗ್ರಹದ ಪ್ರಭಾವ ಹೆಚ್ಚಾಗಿರುತ್ತೋ, ಅದು ಋಣಾತ್ಮಕವಾದಂತಹ ಫಲವನ್ನು ಕೊಡ್ತಾ ಇರುತ್ತೋ, ಆಗ ಇಂತಹ ಒಂದು ವ್ಯವಸ್ಥೆಗಳು ನಡೀತಕ್ಕಂಥದ್ದು, ಈ ರೀತಿ ಎಲ್ಲ ಆಗ್ತಕ್ಕಂಥದ್ದು ಸಹಜವಾಗಿ ಇರುವಂಥದ್ದಾಗತ್ತೆ. ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬ ಕಿರಿಕಿರಿಯಾಗತಕ್ಕಂಥದ್ದು. ನೀವು ಎಷ್ಟೇ ಪ್ರಾಮಾಣಿಕವಾಗಿ ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ನಿಮ್ಮ ಕೆಲಸದ ಬಗ್ಗೆ ಅಭಿಮಾನವಾಗಲಿ ಅಥವಾ ಒಂದು ಮೆಚ್ಚುಗೆಯಾಗಲಿ ಯಾವ ಕಾರಣಕ್ಕೂ ಕೂಡ ಇಲ್ಲದೆ ಇರತಕ್ಕಂಥದ್ದಾಗತ್ತೆ. ಅಗತ್ಯ ಬಿದ್ದರೆ ಕೆಲಸವನ್ನು ಬಿಟ್ಬಿಡ್ತೀನಿ ಅಂತಕ್ಕಂತಹ ಮಾತು ನಿಮ್ಮ ಬಾಯಿಂದ ಬರಬಹುದು. ರೋಸಿ ಹೋಗಿರ್ತೀರಿ. ಎಷ್ಟು ಅಂತ ತಾಳ್ಮೆಯಿಂದ ವರ್ತಿಸ್ಬೇಕು, ಎಷ್ಟು ಅನುಸರಿಸ್ಕೊಳ್ಬೇಕು, ಇದು ಬೇಡವೇ ಬೇಡ, ಕೆಲಸ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾನು ಇಂಥ ಕಡೆ ಕೆಲಸ ಮಾಡೋದಿಲ್ಲ ಅನ್ನುವಂತಹ ನಿರ್ಧಾರವನ್ನು ಮಾಡ್ತೀರಿ. ಅತಿಯಾದಂತಹ ಆತ್ಮವಿಶ್ವಾಸ ಒಳ್ಳೆಯದಲ್ಲ. ಅಂದರೆ ನಾನು ಏನು ಬೇಕಾದರೂ ಮಾಡಿಬಿಡ್ತೀನಿ, ಇಲ್ಲಿ ಕೆಲಸ ಬಿಟ್ಟರೆ ನನಗೆ ಇನ್ನೊಂದು ಕಡೆ ಸಿಕ್ಕೇ ಸಿಕ್ಕತ್ತೆ, ಆ ರೀತಿಯ ಒಂದು ಮಂಡುತನ ಅಥವಾ ಅತಿಯಾದಂತಹ ಒಂದು ಆತ್ಮವಿಶ್ವಾಸ, ಓವರ್ ಕಾನ್ಫಿಡೆನ್ಸ್ ಅಂತ ಏನು ಹೇಳ್ತೀವಿ, ಆ ರೀತಿಯಲ್ಲಿ ನಿರ್ಧಾರಗಳನ್ನು ಮಾಡಿದಾಗ ಅದು ದೊಡ್ಡ ಮಟ್ಟದ ತೊಂದರೆಗೆ ಕಾರಣವಾದೀತು. ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಸಮಸ್ಯೆ ಆಗತ್ತೆ, ಉಷ್ಣದ ಸಮಸ್ಯೆ ನಿಮಗೆ ಕಾಡಬಹುದು. ಜಾಗ್ರತೆಯನ್ನು ವಹಿಸಿ. ಮುಂಜಾಗ್ರತೆ ಇದ್ದರೆ ಆಗತಕ್ಕಂತಹ ಅನಾಹುತಗಳನ್ನು, ಅವಘಡಗಳನ್ನು ತಪ್ಪಿಸಲಿಕ್ಕೆ ಅವಕಾಶಗಳೇ ಇರುತ್ತೆ. ಯುವಕರು ತಮ್ಮ ಕೆಲಸದಲ್ಲಿ ತಾಳ್ಮೆಯನ್ನು ವಹಿಸಬೇಕು, ತಾಳ್ಮೆಯಿಂದ ಕೆಲಸವನ್ನು ಮಾಡಬೇಕು. ಇಲ್ಲದೇ ಇದ್ದರೆ ಇವತ್ತು ಮಾಡ್ತಕ್ಕಂತಹ ಕೆಲಸಗಳು, ಕೆಲವು ನಿರ್ಧಾರಗಳು, ಅಚಾತುರ್ಯಗಳು, ಅವಘಡಗಳು ಭವಿಷ್ಯದಲ್ಲಿ ದೊಡ್ಡ ಮಟ್ಟದ ತೊಂದರೆಗೆ ಕಾರಣವಾಗತ್ತೆ ಅನ್ನುವಂತಹ ಎಚ್ಚರಿಕೆ ನಿಮಗಿರಬೇಕಾಗತ್ತೆ. ಪಾರ್ವತೀ ದೇವಿಯನ್ನ ಪ್ರಾರ್ಥನೆ ಮಾಡಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಲಿ. ಮಿಥುನ ರಾಶಿ, ಮಧ್ಯಾಹ್ನದ ನಂತರದಲ್ಲಿ ನೀವು ಮಾಡ್ತಕ್ಕಂತಹ ಕೆಲಸಗಳು ಒಂದಷ್ಟು ಚುರುಕನ್ನು ಪಡ್ಕೊಳ್ಳುತ್ತೆ. ಸಾಮಾನ್ಯವಾಗಿ ರಾಹುಕಾಲದ ಸಮಯ ನಿಮಗೆ ಗೊತ್ತೇ ಇದೆ, 7:30ರಿಂದ 9 ಗಂಟೆ. 9 ಗಂಟೆಯ ನಂತರದಲ್ಲಿ ಕೆಲಸವನ್ನು ಆರಂಭ ಮಾಡಿದರೆ ಅದರ ಫಲ, ಪ್ರತಿಫಲ, ಫಲಿತಾಂಶ ಇವೆಲ್ಲ ಮಧ್ಯಾಹ್ನದ ನಂತರದಲ್ಲಿ ನಿಮಗೆ ಸಿಕ್ಕುವ ಹಾಗಾಗತ್ತೆ. ತಲೆನೋವಿನಿಂದ ತೊಂದರೆಯನ್ನು ಪಡ್ತೀರಿ ಅಥವಾ ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಮಸ್ಯೆಗಳು ನಿಮ್ಮನ್ನು ಈ ದಿವಸ ಕಾಡಬಹುದು. ಅದೇನು ದೊಡ್ಡ ಮಟ್ಟದ ಕಾಯಿಲೆಯೋ ಅಥವಾ ರೋಗವೋ ಅಂತ ಅಲ್ಲ, ಆದರೂ ಕೂಡ ಬೇರೆಲ್ಲ ಕೆಲಸಗಳಿಗೆ ಅದು ಅಡ್ಡಿಯನ್ನು ಮಾಡುತ್ತೆ. ಮನಸ್ಸಿಲ್ಲದ ಮನಸ್ಸಿನಿಂದ, ಅನಿವಾರ್ಯದಿಂದ ಬೇರೆ ಕೆಲಸಗಳನ್ನು ಮಾಡಬೇಕಾದಂಥದ್ದಾಗತ್ತೆ. ಖುಷಿಯಿಂದ, ಸಂತೋಷದಿಂದ ಮನಸ್ಸನ್ನು ಕೊಟ್ಟು ಕೆಲಸ ಮಾಡೋದಕ್ಕೆ ಅದು ಅಡ್ಡಿಯನ್ನು ಮಾಡುತ್ತೆ ಅನ್ನುವಂಥದ್ದು. ಸಂಬಂಧಿಕರು ಮನೆಗೆ ಬರುವುದರಿಂದ ಒಂದಷ್ಟು ಕಿರಿಕಿರಿಯಾಗತ್ತೆ. ನೀವು ನಿಮ್ಮದೇ ಆದಂತಹ ಕೆಲವು ದಿನಚರಿಯನ್ನು ಹೊಂದಿರ್ತೀರಿ, ಅದರಂತೆ ಕೆಲಸವನ್ನು ಮಾಡಬೇಕಾಗಿರುತ್ತೆ. ಅಥವಾ ಬೇರೆ ಇನ್ಯಾವುದೋ ಒಂದು ಉತ್ತಮವಾದಂತಹ ವಿಶೇಷವಾದಂತಹ ಅಗತ್ಯ ಇರತಕ್ಕಂತಹ ಮಹತ್ ಕಾರ್ಯಕ್ಕೆ ಸಮಯವನ್ನು ಕೊಡಬೇಕಾಗತ್ತೆ. ಆಗ ಸಂಬಂಧಿಕರು ಮನೆಗೆ ಬಂದುಬಿಟ್ರೆ ಈ ಕಡೆ ಅವರನ್ನ ಮಾತಾಡಿಸೋದಕ್ಕೆ, ಅವರ ಯೋಗಕ್ಷೇಮವನ್ನು ನೋಡೋದಕ್ಕೆ ಅಥವಾ ನಿಮ್ಮ ಕೆಲಸದ ಬಗ್ಗೆ ಗಮನವನ್ನು ಕೊಡೋದಕ್ಕೆ ಯಾವ ರೀತಿಯಲ್ಲೂ ಕೂಡ ಸರಿಯಾದಂತಹ ಸಮಯವಾಗಲಿ ಸರಿಯಾದಂತಹ ಮಾರ್ಗವಾಗಲಿ ಸಿಕ್ಕದಲೆ ಗೊಂದಲಕ್ಕೀಡಾಗ್ತೀರಿ. ಮನೆಗೆ ಬಂದಂಥವ್ರನ್ನ ಸರಿಯಾಗಿ ಉಪಚಾರ ಮಾಡದೇ ಇದ್ರೆ ಅವಮಾನ ಮಾಡಿದ ಹಾಗೆ, ಹಾಗಂತ ಆಗಬೇಕಾದಂತಹ ಕೆಲಸವನ್ನು ಮುಂದೂಡೋದಕ್ಕೆ ಅವಕಾಶಗಳಿರೋದಿಲ್ಲ. ಮತ್ತೆ ಮತ್ತೆ ಆ ರೀತಿಯ ಅವಕಾಶಗಳು ದೊರೆಯದೇ ಇರಬಹುದು. ಹೀಗೆಲ್ಲ ಒಂದಷ್ಟು ಗೊಂದಲಕ್ಕೆ ಈಡಾಗ್ತಕ್ಕಂಥದ್ದು. ಇದರಿಂದ ತುಂಬ ಮಾನಸಿಕವಾಗಿ ಬೇಸರವಾಗ್ತಕ್ಕಂತಹ ಸಂದರ್ಭಗಳು ಹೆಚ್ಚಾಗತ್ತೆ. ನಿಮ್ಮ ಕೆಲಸದಲ್ಲೂ ಕೂಡ ಕಿರಿಕಿರಿಯಾಗತ್ತೆ. ಮನಸ್ಸಿಲ್ಲದ ಮನಸ್ಸಿನಿಂದ ಯಾವುದೋ ಒಂದು ರೀತಿಯಲ್ಲಿ ಆಗಬೇಕಲ್ಲ ಅನ್ನುವಂತಹ ಮನಸ್ಸಿನಿಂದ ಈ ಕೆಲಸವನ್ನು ಮಾಡುವ ಹಾಗಾಗತ್ತೆ. ಬೇರೆಯವರಿಗೆ ಯಾವುದೇ ರೀತಿಯ ಸಲಹೆ ಸೂಚನೆಗಳನ್ನು ಕೊಡಬೇಡಿ. ಅದರಲ್ಲೂ ಉಚಿತವಾದಂತಹ ಸಲಹೆಗೆ ಯಾವುದೇ ರೀತಿಯ ಬೆಲೆ ಇಲ್ಲ ಅನ್ನುವಂಥದ್ದು ನಿಮಗೂ ಗೊತ್ತಿದೆ. ಸಮಾಜದಲ್ಲಿ ನಡೆಕೊಂಡು ಬಂದಿರತಕ್ಕಂತಹ ವಿಚಾರ ಅದು. ಮನೆಯಲ್ಲಿ ಉಳಿಯೋದ್ರಿಂದ ಕೆಲಸದ ಒತ್ತಡ ನಿಮಗೆ ಹೆಚ್ಚಾಗ್ಬೋದು. ಮನೆಗೆ ಬಂಧುಗಳು ಬಂದಿದ್ದಾರೆ ಅಂತ ಹೇಳಿ ಕೆಲಸವನ್ನು ಬದಿಗೊತ್ತಿ ಮನೆಯಲ್ಲಿ ಉಳ್ಕೊಳ್ಳೋದ್ರಿಂದ ಇನ್ನಷ್ಟು ಮತ್ತಷ್ಟು ಒತ್ತಡಗಳು ನಿಮಗೆ ಹೆಚ್ಚಾಗುವಂಥದ್ದು. ವಿನಾಕಾರಣ ಕಾಲ ಹರಣವಾಗ್ತಕ್ಕಂಥದ್ದಾಗತ್ತೆ. ಸರಿಯಾಗಿ ಆಲೋಚನೆಯನ್ನು ಮಾಡಿ ಸಾಯಿಬಾಬಾರನ್ನ ಮನಸಾರೆ ಪ್ರಾರ್ಥನೆ ಮಾಡಿ ಆ ಸದ್ಗುರುಗಳ ಆಶೀರ್ವಾದ ಅನುಗ್ರಹ ನಿಮಗೆ ಸನ್ಮಾರ್ಗವನ್ನು ಸೂಚಿಸಲಿ. ಶುಭವಾಗಿ. ಕರ್ಕಾಟಕ ರಾಶಿ, ನೀವು ಆಡ್ತಕ್ಕಂತಹ ಮಾತು ಸ್ಪಷ್ಟ ಹಾಗೂ ಮಿತವಾಗಿರಲಿ. ಯಾವಾಗ ವ್ಯಾವಹಾರಿಕವಾಗಿ ನಾವು ಆಡ್ತಕ್ಕಂತಹ ಮಾತುಗಳಿಂದಲೇ ಗೊಂದಲ ಅನ್ನೋದಾಗ್ಬಿಟ್ರೆ ಆ ವ್ಯವಹಾರ ಸರಿಯಾಗುವುದಿಲ್ಲ, ಸರಿಯಾದಂತಹ ನಿರ್ಧಾರಕ್ಕೆ ಬರೋಕ್ಕಾಗೋದಿಲ್ಲ. ಏನು ಮಾತಾಡಿದ್ರು ಅನ್ನುವಂಥದ್ದು ಅರ್ಥ ಆಗಲಿಲ್ಲ ಅಂತ ಹೇಳಿ ಹೇಳಿಸ್ಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ಆಡುವಂತಹ ಮಾತು ಬಹಳ ಸ್ಪಷ್ಟವಾಗಿರಲಿ, ಜೊತೆಗೆ ಬಹಳ ಮಿತವಾಗಿರಲಿ. ವಿನಾಕಾರಣ ಸುತ್ತಿ ಬಳಸಿ ಏನೇನೋ ಕಥೆಗಳನ್ನು, ಆಖ್ಯಾನಗಳನ್ನು, ಉಪಾಖ್ಯಾನಗಳನ್ನು ಹೇಳ್ತಾ ಮಾತಾಡೋದ್ರಿಂದ ಮೂಲ ಉದ್ದೇಶ ಏನಿದೆ ಅಥವಾ ಯಾವ ಮಾತನ್ನು ಮುಟ್ಟಿಸ್ಬೇಕೋ ಆ ಮಾತು ಅರ್ಥ ಆಗದೇ ಇರಬಹುದು ಅಥವಾ ಗೊತ್ತಾಗದೇ ಇರಬಹುದು. ಆ ರೀತಿಯ ಗೊಂದಲಗಳು ಆಗೋದಕ್ಕೆ ಅವಕಾಶಗಳು ಬೇಡ ಅಂತ ಅರ್ಥ. ನಿಮ್ಮ ಸಾಮಾಜಿಕ ವಲಯ, ಆ ಕ್ಷೇತ್ರ ವಿಸ್ತಾರವಾಗ್ತಕ್ಕಂಥದ್ದು, ಇವತ್ತಿನ ಭಾಷೆಯಲ್ಲಿ ನೆಟ್ವರ್ಕ್ ಅಂತ ಏನು ಹೇಳ್ತೀವಿ ಅದು ಹೆಚ್ಚು ಹೆಚ್ಚಾಗ್ತಕ್ಕಂಥದ್ದು. ಹಲವಾರು ಜನ ನಿಮ್ಮ ಹಿಂಬಾಲಕರಾಗಬಹುದು ಅಥವಾ ನಿಮ್ಮನ್ನು ಅನುಸರಿಸ್ತಕ್ಕಂಥದ್ದಾಗ್ಬೋದು, ನಿಮ್ಮ ಮಾತಿನಿಂದ ಪ್ರಭಾವಿತರಾಗ್ಬೋದು, ನಿಮ್ಮ ಮಾತನ್ನು ಕೇಳೋದಕ್ಕೆ ಅಪೇಕ್ಷಿತರಾಗ್ಬೋದು. ಹೀಗೆ ನಿಮ್ಮ ಕಾರ್ಯಕ್ಷೇತ್ರ ವಿಸ್ತಾರ ಆಗ್ತಾ ಹೋಗುವಂಥದ್ದು. ಪಿತ್ರಾರ್ಜಿತವಾದಂತಹ ಆಸ್ತಿಯ ವಿಚಾರಕ್ಕೆ ಬಂದರೆ ಅಲ್ಲಿ ಏನಾದರೂ ನಿಮಗೆ ಆಸ್ತಿ ಲಭಿಸ್ತು ಸಿಕ್ತು ಅಂತಾದರೆ ಲಾಭ ನಷ್ಟದ ವಿಚಾರವನ್ನು ಲೆಕ್ಕ ಹಾಕದಲೇ ಹಿರಿಯರ ಆಶೀರ್ವಾದ ಅಂತ ಹೇಳಿ ಸ್ವೀಕಾರ ಮಾಡಬೇಕು.
ಅಯ್ಯೋ ನನ್ನ ಭಾಗಕ್ಕೆ ಕಡಿಮೆ ಆಯಿತು, ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀನಿ ಇತ್ಯಾದಿಗಳನ್ನು ನೋಡೋದಕ್ಕಿಂತಲೂ ಹೆಚ್ಚಾಗಿ ಹಿರಿಯರ ಆಶೀರ್ವಾದ ನನಗಿದೆ, ಅವರ ಆಶೀರ್ವಾದದಿಂದ ನಾನು ಏನು ಬೇಕಾದರೂ ಕೂಡ ಸಾಧಿಸ್ತೀನಿ, ಪಡೀತೀನಿ, ಗಳಿಸ್ತೀನಿ ಅಂತಕ್ಕಂತಹ ಭಾವನೆ ನಿಮಗೆ ಬರಬೇಕು. ಹಾಗಂತ ಎಲ್ಲವುದಕ್ಕೂ ರಾಜಿ ಮಾಡ್ಕೊಳ್ಳಿ ಅನ್ನುವಂತಹ ಅರ್ಥ ಅಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೆ ಇಡೀ ಸಂಸಾರವನ್ನು ವಿರೋಧ ಮಾಡಿಕೊಳ್ಳೋದಕ್ಕಿಂತ ಸ್ವಲ್ಪ ಮಟ್ಟಿಗೆ ರಾಜಿ ಆಗ್ತಕ್ಕಂತಹದ್ದು ನಿಮಗೆ ಕ್ಷೇಮ ಅನ್ನುವಂತಹ ಅರ್ಥದಲ್ಲಿ ಇದನ್ನು ಹೇಳಬೇಕಾದಂತಹದ್ದು. ಪಿತ್ರಾರ್ಜಿತವಾದಂತಹ ಆಸ್ತಿ ನಿಮಗೆ ಲಭ್ಯವಾಗ್ತಕ್ಕಂತಹ ಸೂಚನೆ, ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ವಿನಾಕಾರಣ ನಿಷ್ಠುರವನ್ನ, ಜಗಳವನ್ನ ಮಾಡ್ತಕ್ಕಂಥದ್ದು ಬೇಡ ಅಂತ ಅರ್ಥ. ಸರ್ಕಾರಿ ಉದ್ಯೋಗಿಗಳಿಗೆ ನೌಕರಿಯಲ್ಲಿ ಬಡ್ತಿ ಅಥವಾ ಒಂದು ರೀತಿಯಲ್ಲಿ ಅನುಕೂಲ, ಸರ್ಕಾರದಿಂದ ಸಿಗಬೇಕಾದಂತಹ ಸವಲತ್ತುಗಳು ಸಕಾಲದಲ್ಲಿ ಸಿಗ್ತಕ್ಕಂಥದ್ದು, ಇದು ಆಶ್ಚರ್ಯವಾದರೂ ಕೂಡ ಅನುಭವಕ್ಕೆ ಬಂದಾಗ ಸತ್ಯ ಅಂತ ಹೇಳಿ ಅನಿಸುವಂಥದ್ದು. ನಿಮ್ಮ ವೈಯಕ್ತಿಕವಾದಂತಹ ವಿಚಾರಗಳಿಗೆ ಒಂದಷ್ಟು ಹಣವನ್ನು ಖರ್ಚು ಮಾಡ್ತಕ್ಕಂಥದ್ದಾಗತ್ತೆ. ನಿಮ್ಮ ಗ್ರಾಮ ದೇವತೆಯನ್ನು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ. ಹಲವಾರು ಜನ ಅದನ್ನು ಮರೆಯುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾವುದೋ ಪ್ರಸಿದ್ಧವಾದಂತಹ ದೇವಸ್ಥಾನಗಳಿಗೆ ಹೋಗಿ ನಮಸ್ಕಾರ ಮಾಡೋದು, ಅಲ್ಲಿ ಸೇವೆಯನ್ನು ಮಾಡಿಸೋದು, ಇದು ತಪ್ಪಲ್ಲ. ಆದರೆ ನಮ್ಮ ಮೂಲ ದೇವರು ಯಾವುದಿದೆ ಅದನ್ನು ಮೊದಲು ಆರಾಧನೆ ಮಾಡಬೇಕು. ಅದಾದ ನಂತರದಲ್ಲಿ ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಯಾವ ದೇವಸ್ಥಾನಕ್ಕೆ ಹೋಗುವಂಥದ್ದು ತಪ್ಪಲ್ಲ. ಆದರೆ ಮೂಲ ದೇವರನ್ನ ಮರೆತು, ಗ್ರಾಮ ದೇವತೆಯನ್ನ, ಕುಲದೇವತೆಯನ್ನ, ಮನೆ ದೇವರನ್ನ ಮರೆತು ನಾವು ಬೇರೆ ಎಲ್ಲಿಗೆ ಹೋದರೂ ಕೂಡ ಅದು ಪ್ರಯೋಜನಕ್ಕೆ ಬರದೇ ಇರತಕ್ಕಂಥದ್ದಾಗತ್ತೆ. ಅದನ್ನು ಗಮನಿಸ್ಕೊಳ್ಬೇಕಾದಂಥದ್ದು ಅತಿ ಮುಖ್ಯ. ಶುಭವಾಗಿ. ಸಿಂಹರಾಶಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಶುಭವಾದಂತಹ ದಿವಸ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ನಿಮ್ಮದೇ ಆದಂತಹ ಒಂದು ಗೌರವ, ಲಾಭ ಅಥವಾ ಸ್ಥಾನ ಮಾನ ಅಂತಕ್ಕಂತಹದ್ದು ಸಿಕ್ಕತ್ತೆ. ಇಂದು ನೀವು ಬಹಳ ಗೌರವಯುತವಾಗಿ ನಡ್ಕೊಂಡಂತಹ ವಿಚಾರಗಳು ಮುಂದಿನ ದಿನಮಾನದಲ್ಲಿ ನಿಮ್ಮ ಏಳಿಗೆಗೆ, ನಿಮ್ಮ ಅಭ್ಯುದಯಕ್ಕೆ ಅದು ಕಾರಣವಾದೀತು ಅಂತಕ್ಕಂತಹದ್ದು. ಕುಟುಂಬದ ಸಾಮರಸ್ಯವನ್ನು ಕಾಪಾಡಿಕೊಳ್ಬೇಕು. ಕೆಲಸದ ಮೇಲೆ ಎಷ್ಟು ನಿಗವನ್ನು ಇಡ್ತೀರೋ ಕೌಟುಂಬಿಕವಾಗಿಯೂ ಕೂಡ ಅಷ್ಟೇ ಜವಾಬ್ದಾರಿಯಿಂದ, ಕರ್ತವ್ಯ ಪ್ರಜ್ಞೆಯಿಂದ ವರ್ತಿಸಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ಯಾವಾಗ ಕೌಟುಂಬಿಕವಾಗಿ ಸಾಮರಸ್ಯ ಇದ್ದಾಗ್ಯೂ ನೀವು ತಾತ್ಸಾರವನ್ನು ಮಾಡ್ತೀರಿ, ಕುಟುಂಬವನ್ನು ನಿರ್ಲಕ್ಷ್ಯ ಮಾಡ್ತೀರಿ, ಆಗ ದೊಡ್ಡದಾದಂತಹ ತಪ್ಪು ನಿಮ್ಮಿಂದ ಆದ ಹಾಗಾಗತ್ತೆ. ಅದರ ಪ್ರತಿಫಲವನ್ನು ನೀವೇ ನೋಡಬೇಕಾದಂಥದ್ದು ಅನ್ನುವಂಥದ್ದು. ವಿದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಈ ದಿವಸ ಏನಾದರೂ ಸ್ವದೇಶಕ್ಕೆ ಬರಬೇಕು ಅನ್ನುವಂತಹ ಅಪೇಕ್ಷೆ ಇದ್ದರೆ, ಸ್ವದೇಶದಲ್ಲಿ ಇರ್ತಕ್ಕಂಥವ್ರು ವಿದೇಶಕ್ಕೆ ಹೋಗಬೇಕು ಅಂತಕ್ಕಂತಹ ಅಪೇಕ್ಷೆ ಇದ್ದರೆ ಅದಕ್ಕೆ ಪೂರಕವಾದಂತಹ ಅನುಕೂಲ ವ್ಯವಸ್ಥೆಗಳು ಆಗುವಂಥದ್ದಾಗತ್ತೆ. ಕುಟುಂಬದ ವಾತಾವರಣ ನಿಮ್ಮ ಮನಸ್ಸಿಗೆ ಸಮಾಧಾನವನ್ನು ತರುವಂತಹದ್ದು. ಮಾನಸಿಕವಾಗಿ ನಿಮಗೆ ಕೌಟುಂಬಿಕವಾದಂತಹ ಸಾಮರಸ್ಯ ಇರುತ್ತೆ. ಆದರೆ ಅದು ನಿಮ್ಮಿಂದ ಯಾವುದೇ ಕಾರಣಕ್ಕೂ ತಪ್ಪಾಗಿ ಅಥವಾ ಬೇರೆಯ ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಆಗಬಾರದು ಅನ್ನುವಂಥದ್ದು ಎಚ್ಚರಿಕೆ. ನೌಕರಿಯ ದೃಷ್ಟಿಯಿಂದ ದೂರ ದೂರಿಗೆ ಪ್ರಯಾಣ ಅಥವಾ ಕೆಲವರಿಗೆ ವಿದೇಶಕ್ಕೆ ಪ್ರಯಾಣ ಮಾಡ್ತಕ್ಕಂತಹ ಮಾಡಬೇಕಾದಂತಹ ಅನಿವಾರ್ಯತೆ ಒದಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಕುಲದೇವರನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಕುಲದೇವತಾ ಆಶೀರ್ವಾದ ಅನುಗ್ರಹವನ್ನು ಪಡ್ಕೊಳ್ಳಿ. ನಿಮ್ಮೆಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಡೀಲಿ. ಶುಭವಾಗಿ. ಕನ್ಯಾ ರಾಶಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ, ಇಂಜಿನಿಯರ್ಸ್ಗೆ ಬಹಳ ಶುಭವಾದಂತಹ ದಿವಸ. ವಿದ್ಯಾರ್ಥಿಗಳು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅಂದರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಉನ್ನತಿಯನ್ನು ಪಡೆಯುವುದಕ್ಕೆ ಅವಕಾಶಗಳು ಮತ್ತೆ ಮತ್ತೆ ಆಗತ್ತೆ. ಜೊತೆಗೆ ತಾವು ಅಭ್ಯಾಸ ಮಾಡಿದಂತಹ ವಿಚಾರಗಳು ಬಹಳ ಸ್ಪಷ್ಟವಾಗಿ ಪ್ರಚುರ ಪಡ್ತಕ್ಕಂಥದ್ದಾಗತ್ತೆ. ಇಂಜಿನಿಯರ್ಸ್ಗೆ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾದಂತಹ ಲಾಭ, ಹಾಗೆ ಕೆಲಸದ ಬಗ್ಗೆ ಮೆಚ್ಚುಗೆ, ಹಾಗೆ ತಮ್ಮ ಕೆಲಸವನ್ನು ಇನ್ನಷ್ಟು ಮತ್ತಷ್ಟು ವಿಸ್ತರಿಸ್ಕೊಳ್ಳೋದಕ್ಕೆ ಅವಕಾಶಗಳು ಸಿಕ್ಕುವಂಥದ್ದಾಗತ್ತೆ. ಹೀಗಾಗಿ ಮಾನಸಿಕವಾದಂತಹ ಸಮಾಧಾನ, ನೆಮ್ಮದಿ, ತೃಪ್ತಿ ಇವೆಲ್ಲವೂ ಕೂಡ ಕೆಲಸದ ದೃಷ್ಟಿಯಿಂದ, ನೌಕರಿಯ ದೃಷ್ಟಿಯಿಂದ ನಿಮ್ಮದಾಗ್ತಕ್ಕಂಥದ್ದಾಗತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೋದಿಲ್ಲ ಅಂತ ಹೇಳಿ ಕೆಲವರ ವಾದ ಇರುತ್ತೆ. ಆದರೆ ನಮ್ಮ ನಿರೀಕ್ಷೆಗೆ ಒಂದು ಮಿತಿ ಇರುತ್ತೆ. ಆ ನಿರೀಕ್ಷೆಯನ್ನು ನಾವು ಮಿತಿಯನ್ನ ಮೀರಿ ಆಲೋಚನೆ ಮಾಡಿದಾಗ ನಿರೀಕ್ಷೆ ಹುಸಿಯಾಗಬಹುದು. ನಮ್ಮ ಯೋಗ್ಯತೆ ಏನು, ನಮ್ಮ ಸಾಮರ್ಥ್ಯ ಏನು, ಅದನ್ನು ಪ್ರಧಾನವಾಗಿ ಮುಂದಿಟ್ಟುಕೊಂಡು ಅದರ ಆಧಾರದ ಮೇಲೆ ನಾವು ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಕೇ ಹೊರತು ಯಾರೋ ಏನೋ ಬಯಸಿದ್ರು ಅಂತ ಹೇಳಿ ನಾವು ಆ ರೀತಿಯಲ್ಲಿ ಆಲೋಚನೆ ಮಾಡುವಂಥದ್ದು ದೊಡ್ಡ ತಪ್ಪಾದೀತು. ಪ್ರಯಾಣಕ್ಕೆ ಈ ದಿವಸ ಅಷ್ಟೊಂದು ಶುಭವಾಗಿಲ್ಲ. ಪ್ರಯಾಣವನ್ನು ಮುಂದೂಡಿದರೆ ಬಹಳ ಒಳ್ಳೆಯದು. ಹಾಗಂತ ದಿನನಿತ್ಯದ ಪ್ರಯಾಣಕ್ಕೆ ಇದು ಅನ್ವಯ ಆಗೋದಿಲ್ಲ. ದೂರ ದೂರಿನ ಪ್ರಯಾಣ ಅಥವಾ ಇನ್ನೆಲ್ಲೋ ವಿಶೇಷವಾದಂತಹ ಪ್ರಯಾಣವನ್ನು ಮಾಡಬೇಕು ಅನ್ನುವಂಥದ್ದಿದ್ರೆ ಅದನ್ನು ಮುಂದಕ್ಕೆ ಹಾಕ್ತಕ್ಕಂಥದ್ದು ಬಹಳ ಒಳ್ಳೆಯದಾಗಿರುತ್ತೆ. ಇದೆಲ್ಲ ನಿಮ್ಮ ಕ್ಷೇಮಕ್ಕೋಸ್ಕರವಾಗಿ ಹೇಳ್ತಕ್ಕಂತಹದ್ದು. ಯಾವುದೋ ಒಂದು ಕೆಲಸಕ್ಕೆ ವಿಶೇಷವಾದಂತಹ ಒಂದು ಪ್ರಯಾಣಕ್ಕೆ ಆದ್ಯತೆಯನ್ನು ನೀಡ್ತೀರಿ, ದಿನ ಚೆನ್ನಾಗಿರೋದಿಲ್ಲ, ಸಮಯ ಚೆನ್ನಾಗಿರೋದಿಲ್ಲ, ಹೋಗಿ ವಾಪಸ್ ಬರ್ತೀರಿ, ಪ್ರಯೋಜನ ಏನಾಯಿತು? ಹಾಗಾಗಿ ಆಲೋಚನೆಯನ್ನು ಮಾಡಿ ನಾಳೆಗೆ ಆ ಪ್ರಯಾಣವನ್ನು ಅಥವಾ ಮುಂದಿನ ದಿನಮಾನಕ್ಕೆ ಆ ಪ್ರಯಾಣವನ್ನು ಮುಂದಾಗ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆ ಕಾಡಬಹುದು, ಸ್ವಲ್ಪ ಜಾಗ್ರತೆಯಿಂದ ಇರಿ. ಅದೇನು ದೊಡ್ಡ ಮಟ್ಟದ ಸಮಸ್ಯೆ ಅಥವಾ ತೊಂದರೆ ಅಂತ ಹೇಳಿ ಆಗೋದಿಲ್ಲ, ಆದರೆ ಬೇರೆ ಕೆಲಸಗಳಿಗೆ ಅದು ಅಡ್ಡಿಯಾದಾಗ ಇಡೀ ದಿನ ವ್ಯರ್ಥವಾದೀತು ಅನ್ನುವಂಥದ್ದು.
ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಏನೋ ವಿಘ್ನ, ಏನೋ ಅಡೆತಡೆ ಬರ್ತಕ್ಕಂತಹ ಸಾಧ್ಯತೆಗಳಿದೆ. ಆದರೆ ಆ ವಿಘ್ನದಿಂದ ಕೆಲಸ ನಿಂತು ಹೋಗುತ್ತೆ ಎನ್ನುವಂತಹ ಭ್ರಮೆ, ಅರ್ಥ, ಆ ರೀತಿಯ ಆತಂಕ ಬೇಡ. ಅದನ್ನು ನಿವಾರಣೆ ಮಾಡಿಕೊಂಡು ಅದನ್ನು ದಾಟಿ ನಾನು ಇನ್ನೊಂದು ಹೆಜ್ಜೆ ಮುಂದಕ್ಕಿಟ್ಟು ನನ್ನ ಕೆಲಸಗಳನ್ನು ನಾನು ಸಾಧಿಸ್ತೀನಿ, ಗುರಿಯನ್ನು ತಲುಪ್ತೀನಿ ಅಂತಕ್ಕಂತಹದ್ದನ್ನು ಮುಖ್ಯವಾಗಿಟ್ಟುಕೊಳ್ಳಿ. ಗಣಪತಿಯನ್ನು ವಿಶೇಷವಾಗಿ ಆರಾಧನೆ ಪ್ರಾರ್ಥನೆ ಮಾಡಿ. ವಿನಾಯಕ ನಮಸ್ತುಭ್ಯಂ ಸತತಂ ಮೋದಕಪ್ರಿಯ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಎಂಬತಕ್ಕಂತಹ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ತುಲಾರಾಶಿ, ಪ್ರೇಮಿಗಳ ಮಧ್ಯದಲ್ಲಿ ಜಗಳವಾಗ್ತಕ್ಕಂತಹ ಸಾಧ್ಯತೆ, ಮಾನಸಿಕವಾದಂತಹ ಹಿಂಸೆ ಅತಿಯಾಗಬಹುದು. ವಿನಾಕಾರಣ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳನ್ನು ಇಟ್ಟುಕೊಂಡು ಜಗಳ ಮಾಡ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುವಂಥದ್ದಾಗುತ್ತೆ. ಬೇರೆಯವರನ್ನ ಟೀಕೆ ಮಾಡೋದಕ್ಕೆ, ಅಪಹಾಸ್ಯ ಮಾಡೋದಕ್ಕೆ ಹೋಗಿ ನೀವೇ ಅವಮಾನ ಮಾಡ್ಕೊಳ್ತೀರಿ. ಬೇರೆಯವರ ವಿಚಾರ ನಿಮಗೆ ಬೇಡ, ಅವರು ಹೇಗಾದರೂ ಇರಲಿ, ಏನಾದರೂ ಮಾಡಿಕೊಳ್ಳಿ, ನಿಮಗೆ ಸಂಬಂಧಪಟ್ಟಿಲ್ವಾ, ನೀವು ತಟಸ್ಥ ನೀತಿಯನ್ನು ಅನುಸರಿಸ್ತಕ್ಕಂತಹದ್ದು ಬಹಳ ಒಳ್ಳೆಯದಾಗಿರುತ್ತೆ. ಅದಿಲ್ಲ, ಬೇರೆಯವರ ವಿಚಾರವನ್ನೇ ನಾನು ಮಾತಾಡ್ತೀನಿ ಅನ್ನೋದಾದರೆ ಬೇರೆಯವರು ನಿಮ್ಮ ಬಗ್ಗೆ ಮಾತಾಡಿ ನಿಮಗೆ ಅವಮಾನವನ್ನು ಮಾಡ್ತಾರೆ, ಯಾವುದೋ ಗೋಪ್ಯವಾಗಿರತಕ್ಕಂತಹ ವಿಚಾರಗಳನ್ನು ಮುನ್ನೆಲೆಗೆ ತರ್ತಾರೆ, ನಾಲ್ಕಾರು ಜನಕ್ಕೆ ಹೇಳ್ತಾರೆ, ಗೊತ್ತಿಲ್ಲದೆ ಇರತಕ್ಕಂತಹ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ, ಅವಮಾನವಾಗುತ್ತೆ. ಇದು ಬೇಕಾ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಯಾವಾಗ ಬೇರೆಯವರ ವಿಚಾರಕ್ಕೆ ನಾವು ಹೋಗುವುದಿಲ್ಲ, ಆಗ ಬೇರೆಯವರು ಕೂಡ ನಮ್ಮ ವಿಚಾರಕ್ಕೆ ಬರುವುದಿಲ್ಲ ಅನ್ನುವಂಥದ್ದು ಮನಸ್ಸಿನಲ್ಲಿ ಇರಲಿ. ಬೇರೆಯವರನ್ನ ಪದೇ ಪದೇ ನಾವು ಟೀಕೆ ಮಾಡ್ತೀವಿ ಅಂತಾದರೆ ಅವರು ಎಲ್ಲಿವರೆಗೆ ಸುಮ್ಮನಿರ್ತಾರೆ, ತಾಳ್ಮೆ ಅಂತಕ್ಕಂತಹದ್ದು ಎಷ್ಟರವರೆಗೆ ಇರುತ್ತೆ ಅನ್ನುವಂಥದ್ದೆಲ್ಲ ಪ್ರಶ್ನೆಗಳಾಗತ್ತೆ. ಹಾಗಾಗಿ ನೀವು ಅದರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕು. ತಂದೆಯವರ ಆರೋಗ್ಯದಲ್ಲಿ ಏರ್ಪೇರಾಗ್ತಕ್ಕಂತಹದ್ದು ಅದರ ಬಗ್ಗೆನೂ ಕೂಡ ಗಮನ ಹರಿಸಬೇಕಾದಂಥದ್ದು. ಪ್ರೇಮ ವಿಚಾರವನ್ನು ಪ್ರೇಮಿಗಳು ತಮ್ಮ ಕುಟುಂಬದಲ್ಲಿ ತಿಳಿಸಿದರೆ ಬಹಳ ಒಳ್ಳೆಯದು. ಯಾಕೆ ಅಂತಂದರೆ ನಿಮ್ಮ ಪ್ರೇಮದ ವಿಚಾರ ಗಾಢವಾಗಿ ಮುಂದೊಂದು ದಿನ ಕೌಟುಂಬಿಕವಾದಂತಹ ಸಮಸ್ಯೆಗೆ ಅದು ಕಾರಣ ಆಗಬಾರದು ಅನ್ನುವಂತಹ ಅರ್ಥ. ಕುಟುಂಬದವರು ನಿಮ್ಮ ಪರವಾಗಿ ಮಾತಾಡಿ ನಿಮ್ಮನ್ನು ಸಮರ್ಥನೆ ಮಾಡಿಕೊಳ್ತಾರೆ. ನಿಮ್ಮದು ಸರಿ ಇರ್ಬೋದು, ತಪ್ಪಿರ್ಬೋದು, ಅದು ಬೇರೆ. ಆದರೆ ನಿಮಗೆ ಕೌಟುಂಬಿಕವಾದಂತಹ ಬಲ ಇರುತ್ತೆ. ಹಾಗಂತ ತಪ್ಪು ಹೆಜ್ಜೆಯನ್ನು ಇಡ್ತಕ್ಕಂಥದ್ದು, ಕೆಟ್ಟ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥದ್ದು. ಲಕ್ಷ್ಮೀನಾರಾಯಣರನ್ನ ಪ್ರಾರ್ಥನೆ ಮಾಡಿ. ಆದಿ ದಂಪತಿಗಳಾದಂತಹ ಲಕ್ಷ್ಮೀನಾರಾಯಣರು ನಿಮ್ಮ ಪವಿತ್ರವಾದಂತಹ ಪ್ರೇಮಕ್ಕೆ ಅನುಗ್ರಹವನ್ನು ಮಾಡಲಿ. ಶುಭವಾಗಿ. ವೃಶ್ಚಿಕ ರಾಶಿ, ಹಣವನ್ನು ಖರ್ಚು ಮಾಡೋದಕ್ಕೆ ಸರಿಯಾದಂತಹ ಯೋಜನೆಯನ್ನು ಹಾಕ್ಕೊಳ್ಬೇಕು, ಸರಿಯಾದಂತಹ ಪ್ಲಾನ್ ಇರಬೇಕು.
ಹಳ್ಳಿಯ ಕಡೆ ಒಂದು ಗಾದೆ ಮಾತನ್ನು ಹೇಳ್ತಾರೆ, ಹೊಳೆಗೆ ಸುರಿದ್ರೂ ಕೂಡ ಅಳದು ಸುರಿ ಅಂತ. ಅಂದರೆ ನಾನು ಎಷ್ಟು ಖರ್ಚು ಮಾಡಿದೆ ಅಂತಕ್ಕಂತಹ ಮಾತು ಅನ್ನುವಂತಹ ಅನುಭವ ನಮಗಾಗಬೇಕು. ಯಾಕೆ ಅಂತಂದರೆ ಯಾವುದೋ ಆದಾಯ ಬರ್ತಾ ಇದೆ ಅಥವಾ ಹಣ ಕೈಯಲ್ಲಿದೆ, ಆಗ ನಾವು ಯಥೇಚ್ಛವಾಗಿ ಖರ್ಚು ಮಾಡ್ತೀವಿ. ಹಣದ ಮುಗ್ಗಟ್ಟಾದಾಗ, ಆರ್ಥಿಕವಾಗಿ ತೊಂದರೆ ಆದಾಗ, ಸಂಕಷ್ಟಗಳು ಬಂದಾಗ, ಆಪದ್ಧನ ಇಲ್ಲದೇ ಇದ್ದಾಗ ಏನು ಮಾಡಬೇಕು? ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ವ್ಯಾವಹಾರಿಕವಾದಂತಹ ದೃಷ್ಟಿಯಿಂದ ಯಾವುದಕ್ಕೆ ಖರ್ಚು ಮಾಡಿದರೂ ಕೂಡ ಸರಿಯಾದಂತಹ ರೀತಿಯಲ್ಲಿ ಖರ್ಚನ್ನು ಮಾಡಬೇಕು. ಮುಂದಿನ ದಿನಮಾನದ ವ್ಯವಸ್ಥೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಖರ್ಚನ್ನು ಮಾಡಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ನಿಮ್ಮ ನಿರೀಕ್ಷೆಗಿಂತ ಅಧಿಕವಾಗಿ ಹಣ ವ್ಯಯವಾಗ್ತಕ್ಕಂತಹ ದಿವಸ ನೀವು ಅಂದ್ಕೊಂಡೇ ಇರೋದಿಲ್ಲ, ಆ ಕಲ್ಪನೆಯೂ ನಿಮಗೆ ಇರೋದಿಲ್ಲ, ಅಷ್ಟು ಹಣ ಖರ್ಚಾಗತ್ತೆ. ಹಣ ಇದ್ದರೆ ಪರವಾಗಿಲ್ಲ, ಇಲ್ಲದೆ ಇದ್ದರೆ ಎಲ್ಲಿಂದ ತರಬೇಕು? ಮತ್ತೆ ಯಥಾ ಪ್ರಕಾರ ಸಾಲದ ಮೊರೆಯನ್ನು ಹೋಗಬೇಕು. ಋಣಮುಕ್ತರಾಗೋದು ಯಾವಾಗ? ಇವೆಲ್ಲ ಪ್ರಶ್ನೆಗಳು ಬರುತ್ತೆ. ರಹಸ್ಯ ಶತ್ರುಗಳು ನಿಮಗೆ ಸಮಸ್ಯೆಯನ್ನು ಉಂಟು ಮಾಡ್ತಾರೆ. ಅಂದರೆ ಯಾರು ಶತ್ರುಗಳು ಅಂತ ಹೇಳಿ ನೀವು ಗುರುತಿಸೇ ಇರೋದಿಲ್ಲ, ಹಿತಶತ್ರುಗಳಾಗಿರ್ತಾರೆ ಅಥವಾ ಗೌಪ್ಯವಾಗಿರ್ತಾರೆ, ನಿಮ್ಮನ್ನು ನಿಷ್ಠುರ ಮಾಡ್ತಾ ಇರ್ತಾರೆ, ಸಮಯವನ್ನು ಕಾಯ್ತಾ ಇರ್ತಾರೆ ನಿಮಗೆ ತೊಂದರೆ ಮಾಡೋದಕ್ಕೆ. ಇಂಥವರು ನಿಮಗೆ ದೊಡ್ಡ ಮಟ್ಟದ ಸಮಸ್ಯೆಯನ್ನು ಉಂಟು ಮಾಡ್ತಾರೆ. ಎಚ್ಚರಿಕೆ ಇರಲಿ. ಮಕ್ಕಳ ವಿದ್ಯಾಭ್ಯಾಸದ ಕಡೆ ಸ್ವಲ್ಪ ಗಮನವನ್ನು ಹರಿಸಬೇಕು. ವಯಸ್ಸಿಗೆ ಅನುಗುಣವಾಗಿ ಮಕ್ಕಳು ನಡ್ಕೊಳ್ತಾ ಇದ್ದರೆ, ಮಾತಾಡ್ತಾ ಇದ್ದರೆ ಅದು ಸಮಂಜಸವಾದ್ದು. ವಯಸ್ಸನ್ನು ಮೀರಿ ಮಾತಾಡ್ತಕ್ಕಂಥದ್ದು, ವಯಸ್ಸಿಗೆ ವಿರುದ್ಧವಾದಂತಹ ಕೆಲವು ಚಟುವಟಿಕೆಗಳಲ್ಲಿ ತೊಡಗಿರತಕ್ಕಂಥದ್ದು ನಿಮ್ಮ ಕುಟುಂಬಕ್ಕೆ, ನಿಮಗೆ ಅಗೌರವವನ್ನು ತರ್ತಕ್ಕಂತಹ ಕೆಲಸವಾಗತ್ತೆ. ಎಚ್ಚರಿಕೆಯಿಂದ ಇರಬೇಕಾದಂಥದ್ದು. ಮಕ್ಕಳ ವಿದ್ಯಾಭ್ಯಾಸವನ್ನು ಹೆಚ್ಚು ಗಮನಿಸಬೇಕು. ಯಾವ ರೀತಿಯಲ್ಲಿ ಅವರ ಅಧ್ಯಯನ ಅಭ್ಯಾಸ ನಡೀತಾ ಇದೆ, ಸನ್ಮಾರ್ಗದಲ್ಲಿ ಅವರು ಹೋಗ್ತಾ ಇದ್ದಾರಾ, ಯಾವ ರೀತಿಯಲ್ಲಿ ಅವರನ್ನು ಸನ್ಮಾರ್ಗದಲ್ಲೇ ನಡೆಯುವ ಹಾಗೆ ಮಾಡಬೇಕು, ಇವೆಲ್ಲವನ್ನ ಆಲೋಚನೆ ಮಾಡಬೇಕಾಗತ್ತೆ. ಸ್ನೇಹಿತರ ಜೊತೆ ಭಿನ್ನಾಭಿಪ್ರಾಯ ಉಂಟಾಗತ್ತೆ, ಅದು ಅತಿರೇಕಕ್ಕೆ ಹೋಗಿ ಶತ್ರುತ್ವ ನಿರ್ಮಾಣವಾಗತ್ತೆ. ಯಾರನ್ನಾದರೂ ಪರಿಚಯ ಮಾಡಿಕೊಂಡು ಸ್ನೇಹಿತರನ್ನು ಮಾಡಿಕೊಂಡ್ರೆ ಅವರ ಜೊತೆಯಲ್ಲಿ ದ್ವೇಷಕ್ಕೋಸ್ಕರನೇ ಮಾಡಿಕೊಂಡ ಹಾಗಾಗತ್ತೆ. ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಾಪಸಮನ್ಯವನ್ನು ಪ್ರಾರ್ಥನೆ ಮಾಡಿ. ನಿಮಗಿರತಕ್ಕಂತಹ ಈ ರೀತಿಯ ಅಸಂಬದ್ಧವಾದಂತಹ ವಾತಾವರಣ ದೂರವಾಗಲಿ, ಮನಸ್ಸಿಗೆ ಸಮಾಧಾನ, ಶಾಂತಿ, ನೆಮ್ಮದಿ ದೊರಕಲಿ. ಶುಭವಾಗಲಿ. ಧನುರ್ರಾಶಿ ಮನಸ್ಸಿನಲ್ಲಿ ಇಟ್ಟುಕೊಂಡಂತಹ ಪ್ರೀತಿ, ಪ್ರೇಮ ಇತ್ಯಾದಿಗಳನ್ನು ತಿಳಿಸೋದಕ್ಕೆ ಬಹಳ ಉತ್ತಮವಾದಂತಹ ದಿವಸ.
ಯಾವುದೋ ಉತ್ತಮವಾದಂತಹ ಸಮಯವನ್ನು, ಸಂದರ್ಭವನ್ನು ನೋಡಿ ಅಭಿಪ್ರಾಯವನ್ನು ತಿಳಿಸ್ತಕ್ಕಂತಹದ್ದು ಒಳ್ಳೆಯದು. ಕಾರಣ, ಅದಕ್ಕೆ ವಿರುದ್ಧವಾದಂತಹ ಏನಾದರೂ ಮನಸ್ಥಿತಿ ಇದ್ದಾಗ ಒಂದೇ ರೀತಿಯಲ್ಲಿ ನಿಮ್ಮ ಆಲೋಚನೆಗಳು ಹಾಗೇ ಮುಂದುವರ್ಕೊಂಡು ಹೋದರೆ ಮುಂದಿನ ದಿನಮಾನದಲ್ಲಿ ತೊಂದರೆಯನ್ನು ಅನುಭವಿಸ್ತೀರಿ ಅಂತಕ್ಕಂಥದ್ದು. ಸ್ನೇಹಿತರ ಸಹಾಯ ನಿಮಗೆ ಬೇಕಾಗಬಹುದು. ಸ್ನೇಹಿತರನ್ನು ಚೆನ್ನಾಗಿ ಇಟ್ಕೊಂಡಿರಬೇಕಾದಂಥದ್ದು, ಅವರ ವಿಶ್ವಾಸ, ಅವರ ಬೆಂಬಲ ಎಲ್ಲವೂ ಕೂಡ ನಿಮಗೆ ಅಗತ್ಯ ಇರುತ್ತೆ. ದಲ್ಲಾಳಿಗಳು ಮತ್ತು ನಿತ್ಯ ಬಡ್ಡಿ ವ್ಯವಹಾರವನ್ನು ಮಾಡ್ತಕ್ಕಂಥವ್ರಿಗೆ ಹಿನ್ನಡೆಯ ಸಾಧ್ಯತೆ, ಕಾನೂನಾತ್ಮಕವಾದಂತಹ ಹೋರಾಟಕ್ಕೆ ಮುಂದಾಗಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಕಾನೂನಿಗಿಂತ ದೊಡ್ಡವರಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕಾದಂಥದ್ದು ಮುಖ್ಯವಾಗುತ್ತೆ. ನಿಮ್ಮ ವ್ಯವಹಾರದಿಂದ ಮನೆಯ ವಾತಾವರಣವೂ ಕೂಡ ಹದಗೆಡುತ್ತೆ. ಯಾರ ಹತ್ರನೋ ವ್ಯವಹಾರ ಮಾಡಿರ್ತೀರಿ, ಅವರು ಮನೆಯ ಮುಂದೆ ಬಂದು ನಿಂತಾಗ ಇಡೀ ಮನೆಯ ಮರ್ಯಾದೆ ಹೋಗ್ತಕ್ಕಂತಹದ್ದು. ಇದನ್ನು ಗಮನಿಸಬೇಕಾಗತ್ತೆ. ಕುಟುಂಬದಲ್ಲಿ ಸಾಮರಸ್ಯ ಇರುತ್ತೆ, ಆದರೆ ನಿಮ್ಮ ವ್ಯವಹಾರದಿಂದ ಅದೆಲ್ಲವೂ ಕೂಡ ದೂರವಾಗಿ ಮನೆಯ ಸದಸ್ಯರ ಜೊತೆಯಲ್ಲೇ ನಿಷ್ಠುರ ಜಗಳ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಚಂಡಿಕಾ ಪರಮೇಶ್ವರಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಆ ಜಗನ್ಮಾತೆಯ ಅನುಗ್ರಹ ನಿಮಗೆ ರಕ್ಷಣೆಯನ್ನು ನೀಡಲಿ. ಶುಭವಾಗಿ. ಮಕರ ರಾಶಿ, ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನವನ್ನು ಕೊಡಿ. ವಿಷಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಮುಂದುವರಿತಕ್ಕಂಥದ್ದು ಒಳ್ಳೆಯದು. ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರನ್ನ ಬಹಳ ಚೆನ್ನಾಗಿ ನೋಡ್ಕೊಳ್ಬೇಕು. ಅವರ ಸಹಾಯ ಸಹಕಾರ ಯಾವ ಕ್ಷಣದಲ್ಲಿ ಬೇಕಾಗುತ್ತೋ ಹೇಳೋಕ್ಕಾಗೋದಿಲ್ಲ. ಆಸ್ತಿಯ ವಿಚಾರದಲ್ಲಿ ರಾಜಿಯನ್ನು ಮಾಡ್ಕೊಳ್ತೀರಿ. ಮದುವೆಯ ವಿಚಾರವನ್ನು ಮಾಡೋದಕ್ಕೆ ಯೋಗ್ಯವಾದಂತಹ ಸಮಯ ಇದು. ತುಂಬ ಮುಖ್ಯವಾದಂತಹ ಕೆಲಸವನ್ನು ಯಾವುದೋ ಅಜ್ಞಾನದಿಂದ ಮರೆಯುವಂತಹ ಸಾಧ್ಯತೆಗಳಿದೆ. ಇವೆಲ್ಲವನ್ನ ಗಮನಿಸಿದಾಗ ಶ್ರೀರಾಮಚಂದ್ರನನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ. ಕುಂಭರಾಶಿ, ಆತ್ಮವಿಶ್ವಾಸ ಹೆಚ್ಚಾಗ್ತಕ್ಕಂತಹ ದಿವಸ. ಅದರಲ್ಲೂ ಕ್ರೀಡಾಪಟುಗಳಿಗೆ ತುಂಬ ಶುಭವಾದಂತಹ ದಿವಸ. ಜೂಜುಕೋರರಿಗೆ ತುಂಬ ಹಿನ್ನಡೆಯಾಗ್ತಕ್ಕಂತಹದ್ದು, ಸಿಕ್ಕಿ ಬೀಳತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ಕುಟುಂಬದ ಸದಸ್ಯರ ಜೊತೆಯಲ್ಲಿ ಒಳ್ಳೆಯ ವಿಚಾರಗಳನ್ನು ಚರ್ಚೆ ಮಾಡಿ ಸರಸರಿಯಾದಂತಹ ನಿರ್ಧಾರಗಳನ್ನು ಮಾಡಿ ಅಂತಕ್ಕಂತಹದ್ದು. ಕಠಿಣ ಪರಿಶ್ರಮ, ಬುದ್ಧಿವಂತಿಕೆ, ಕಷ್ಟಕರವಾದಂತಹ ಕೆಲಸಗಳನ್ನೂ ಕೂಡ ಮಾರ್ಪಾಟು ಮಾಡ್ತಕ್ಕಂತಹ ಶಕ್ತಿ ಅದಕ್ಕೆ ಬರುವಂಥದ್ದಾಗತ್ತೆ. ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಮಧುಮೇಹಿಗಳಿಗೆ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳಾಗಿ ಸಮಸ್ಯೆಗಳಾಗ್ತಕ್ಕಂಥದ್ದಿದೆ. ಮಕ್ಕಳ ವಸ್ತ್ರ ಉಡುಗೊರೆಯಾಗಿ ಖರೀದಿ ಮಾಡ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮ ಕೆಲಸದ ಶೈಲಿಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡಿಕೊಳ್ಳಿ, ಅದು ನಿಮಗೆ ಕ್ಷೇಮವಾಗಿರುತ್ತೆ. ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಜಾಗ್ರತೆಯನ್ನು ವಹಿಸಬೇಕು. ಸ್ನೇಹಿತರ, ಕುಟುಂಬಸ್ಥರ ಸಲಹೆಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ, ಗಂಭೀರವಾಗಿ ಪರಿಗಣಿಸಿ, ಅದು ನಿಮಗೆ ಕ್ಷೇಮವನ್ನು ತರುತ್ತೆ. ಧನ್ವಂತರಿ ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ.